ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಿಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ ಹಿರಿದಾದ ಕಾರಣ ಆದರ ಸಲ್ಲದು ಕಾಣ ತ್ರಿಪುರಾಂತಕ ಲಿಂಗವೇ. ಇದೊಂದು ಕಿನ್ನರಿ ಬ್ರಹ್ಮಯ್ಯನವರ ವಚನ. ಬಸವಾದಿ ಶಿವಶರಣರು ಸಮಾನತೆ, ನೈತಿಕತೆ, ಸರಳತೆಗೆ ಒತ್ತು ಕೊಟ್ಟಂಥವ್ರು. ವೈಭವ, ಆಡಂಬರ ಅವರಿಂದ ಬಹುದೂರ. ಎಲ್ಲ ಜನರು ಆದರ್ಶದ ಪಥದಲ್ಲೇ ನಡಿಬೇಕು ಅನ್ನುವಂಥದ್ದು ಅವರ ಉದ್ದೇಶ. ಶರಣರು ಈ ಸಮಾಜವನ್ನು ಮತ್ತು ಸಮಾಜದಲ್ಲಿರುವಂಥ ಜನರ ಜೀವನ ವಿಧಾನವನ್ನು ಸೂಕ್ಷ್ಮವಾಗಿ ನೋಡಿ ಅವರಲ್ಲಿ ಏನೇನು ಬದಲಾಗಬೇಕು ಅನ್ನುವಂಥ ಚಿಂತನೆ ಮಾಡಿದವರು. ಅವರ ಚಿಂತನೆಯ ಸತ್ಫಲವೇ ವಚನಗಳು. ಕಿನ್ನರಿ ನುಡಿಸೋದನ್ನೇ ಕಾಯಕ ಮಾಡಿಕೊಂಡ ಬ್ರಹ್ಮಯ್ಯ ಸಮಾಜದ ಹುಳುಕುಗಳನ್ನು ಅನಾವರಣ ಮಾಡಿ ನಡೆಯಬೇಕಾದ ದಾರಿಯನ್ನು ತೋರಿಸಿದಂಥ ಒಬ್ಬ ಶ್ರೇಷ್ಠ ಶರಣರು. ಸಮಾಜದಲ್ಲಿ ಬಡವ ಶ್ರೀಮಂತ ಅನ್ನುವಂಥ ವರ್ಗ ಇದ್ದೇ ಇದೆ. ಅದೇ ರೀತಿ ಅರಮನೆ ಗುರುಮನೆಗಳು ಇದಾವೆ. ಅವರ ಬದುಕಿನ ವಿಧಾನವೂ ಕೂಡ ಬೇರೆ ಬೇರೆ. ಶ್ರೀಮಂತರ ನಡವಳಿಕೆಗಳು ಮತ್ತು ಅವರ ಮನೆಯಲ್ಲಿರುವ ವಸ್ತುಗಳು ಅವರ ವೈಭವದ ಜೀವನಕ್ಕೆ ಕನ್ನಡಿ ಹಿಡಿತವು ಅಂತ ಹೇಳ್ಬೋದು. ಅದೇ ರೀತಿ ಬಡವರ ನಡವಳಿಕೆ ಮತ್ತು ಅವರ ಮನೆಯಲ್ಲಿರುವಂಥ ಪರಿಕರಗಳು ಅವರು ಬಡವರು ಅನ್ನುವಂಥ ಸತ್ಯವನ್ನು ಬಿಂಬಿಸ್ತವು. ಇವುಗಳ ರೀತಿಯಲ್ಲೇ ಅರಮನೆ ಮತ್ತು ಗುರುಮನೆಯನ್ನು ಪರಿಗಣಿಸಬೇಕು. ಅವುಗಳನ್ನು ಬಡವರು ಮತ್ತು ಶ್ರೀಮಂತರಿಗೆ ಹೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಬ್ರಹ್ಮಯ್ಯನವರು ತಮ್ಮ ಈ ವಚನದಲ್ಲಿ ಕೊಟ್ಟಿರುವಂಥ ಬಾಹ್ಯ ನಿದರ್ಶನಗಳು ನಿಜಕ್ಕೂ ಚಿಂತನಾರ್ಹವಾಗಿದ್ದವು. ಉಣ್ಣುವ ಪದಾರ್ಥಕ್ಕೆ ಅಡುಗೆ ಅಂತ ಹೇಳ್ತಾರೆ. ಅಡುಗೆಯ ಸ್ವಾದ ಪಾತ್ರೆಗಳು ಬದಲಾದಂತೆ ಬದಲಾಗೋದಿಲ್ಲ. ಎಂಥ ಪಾತ್ರೆಯಲ್ಲಿ ಅಡುಗೆ ಮಾಡಿದರೂ ರುಚಿ ಒಂದೇ ರೀತಿ. ಆದರೆ ಅಡುಗೆ ಮಾಡುವಂಥ ಪಾತ್ರೆಗಳ ಮೇಲೆ ಆಯಾ ವ್ಯಕ್ತಿಗಳ ಶ್ರೀಮಂತಿಕೆ ಅಥವಾ ಬಡತನವನ್ನು ಅಳೆಯಲಾಗುತ್ತೆ. ಸಾಮಾನ್ಯವಾಗಿ ಮಣ್ಣಿನ ಪಾತ್ರೆ ಬಳಸುವಂಥವರು ಜನಸಾಮಾನ್ಯರು, ಬಡವರು, ಕೂಲಿಕಾರರು, ಶ್ರಮಜೀವಿಗಳು. ಮಣ್ಣಿನ ಮಡಿಕೆ ನಮ್ಮ ಯೋಗ್ಯತೆಗೆ ತಕ್ಕದ್ದಲ್ಲ ಅಂತ ಹೇಳಿ ಅರಮನೆಯವರು ಚಿನ್ನದ ಪಾತ್ರೆಗಳನ್ನು ಉಪಯೋಗಿಸ್ತಾರೆ. ಪಾತ್ರೆ ಚಿನ್ನದ್ದು ಅಂತ ಹೇಳಿ ಅದರಲ್ಲಿ ಮಾಡಿದ ಅಡುಗೆ ಹೆಚ್ಚು ಸತ್ವಯುತ ಮತ್ತು ಇತರೆ ಪಾತ್ರೆಗಳಲ್ಲಿ ಮಾಡಿದ್ಕಿಂತ ಹೆಚ್ಚು ರುಚಿ ಇರುತ್ತೆ ಅಂತ ಎಂದೇನೂ ಅಲ್ಲ. ಮಣ್ಣಿನ ಪಾತ್ರೆ ನಗಣ್ಯವಾದುದು ಅಂತ ಹೇಳಿ ಅದರಲ್ಲಿ ಮಾಡಿದಂಥ ಅಡುಗೆ ಸತ್ವ ಇಲ್ಲದ್ದು, ರುಚಿ ಇಲ್ಲದ್ದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಪಾತ್ರೆಯಲ್ಲಿ ಅಡುಗೆ ಮಾಡಿದರೂ ಮಾಡುವವರ ಜಾಣ್ಮೆಗೆ ಅನುಗುಣವಾಗಿ ಆಹಾರ ರುಚಿಯಾಗಿರಲಿಕ್ಕೆ ಸಾಧ್ಯ. ಮಣ್ಣು, ಹಿತ್ತಾಳೆ, ಕಂಚು, ಸ್ಟೀಲ್, ಬೆಳ್ಳಿ, ಬಂಗಾರ ಹೀಗೆ ಯಾವುದೇ ಪಾತ್ರೆಗಳಿರಬಹುದು. ಅವು ಅಸಮಾನತೆಯ ಸಂಕೇತಗಳು. ಸಮಾಜದಲ್ಲಿ ಒಕ್ಕಲಿಗ, ರಾಜ, ಗುರು ಅನ್ನುವಂಥ ಅಂತರ ಇದ್ದೇ ಇದೆ. ಇಲ್ಲಿ ಸಾಂಕೇತಿಕವಾಗಿ ಮಣ್ಣು ಮತ್ತು ಬಂಗಾರದ ಪಾತ್ರೆಯ ನಿದರ್ಶನದ ಮೂಲಕ ಸಮಾಜದಲ್ಲಿ ಅತ್ಯಂತ ಶೋಷಿತರು, ಶೋಷಕರು ಇದ್ದಾರೆ. ಅವರ ನಡುವೆ ಸಮಾನತೆ, ಸ್ವಾತಂತ್ರ್ಯ, ಸಹಬಾಳ್ವೆ ಇಲ್ಲ ಅಂತ ಹೇಳಿ ಪರೋಕ್ಷವಾಗಿ ತಿಳಿಸಿದ್ದಾರೆ. ಆದರೆ ಸ್ವಾದ ಒಂದೇ ಅನ್ನುವಂಥ ಮೂಲಕ ಮನುಷ್ಯ ಕುಲ ಮತ್ತು ಅವರೆಲ್ಲರ ಹುಟ್ಟಿನ ಗುಟ್ಟು ಒಂದೇ. ಬಡವ, ಹಿಂದುಳಿದವ, ಶೋಷಿತ ಇಂಥವ್ರ ಹುಟ್ಟು ಬೇರೆ ರೀತಿಯಲ್ಲಿ ಇಲ್ಲ. ಗುರು, ರಾಜ, ಶ್ರೀಮಂತ ಹೀಗೆ ಹೇಳೋ ಅಂಥವ್ರ ಹುಟ್ಟಿನ ಗುಟ್ಟು ಏನು ಬೇರೆ ರೀತಿಯಲ್ಲಿ ಇಲ್ಲ. ಅದನ್ನೇ ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಅಂತ ಬಸವಣ್ಣವರು ಪ್ರಶ್ನೆ ಮಾಡಿದ್ದಾರೆ. ಈ ಲೋಕದಲ್ಲಿ ಯಾರೂ ಕೂಡ ಕರ್ಣದಲ್ಲಿ ಅಂದರೆ ಕಿವಿಯಲ್ಲಿ ಹುಟ್ಟಿಲ್ಲ. ತಂದೆ ತಾಯಿಯ ಸಮಾಗಮದಿಂದಲೇ ಮಗು ಜನಿಸೋದು. ಶ್ರೀಮಂತ, ರಾಜ, ಗುರು ಇವ್ರ್ಯಾರು ಕೂಡ ಆಕಾಶದಿಂದ ಉದುರಿಲ್ಲ, ದೇವಲೋಕದಿಂದ ಬಂದಿಲ್ಲ. ಬಡವ, ದಲಿತ, ಹಿಂದುಳಿದವ ಅನ್ನುವಂಥವ್ರು ನರಕದಿಂದ ಬಂದಿಲ್ಲ. ಅವರು ಸಹ ಎಲ್ಲರಂತೆಯೇ ಹುಟ್ಟಿದ್ದಾರೆ. ಹಾಗಾಗಿ ಮನುಷ್ಯ ಮನುಷ್ಯರ ನಡುವೆ ಸಮಾನತೆ ಇರಬೇಕೇ ಹೊರತು ಅಸಮಾನತೆ ಸಲ್ಲದು ಅನ್ನುವಂಥ ಎಚ್ಚರಿಕೆಯನ್ನು ರುಚಿ ಒಂದೇ ಅನ್ನುವಂಥ ಎರಡಕ್ಷರದಲ್ಲಿ ಹಿಡಿದಿಟ್ಟಿದ್ದಾರೆ. ಮನುಷ್ಯ ಮನುಷ್ಯರ ನಡುವೆ ಮೇಲು ಕೀಳು, ಬಡವ ಬಲ್ಲಿದ, ಅರಮನೆ ಗುರುಮನೆ ಹೀಗೆ ಭಿನ್ನತೆ ಮಾಡಬಾರ್ದು ಅನ್ನುವಂಥ ಸಂದೇಶ ಈ ವಚನದಲ್ಲಿ ಇದೆ. ಅರಮನೆ ಗುರುಮನೆ ಅಂತ ಹೇಳಿ ಅಲ್ಲಿರೋ ಅಂಥವ್ರು ವ್ಯಭಿಚಾರ ಮಾಡಿದರೆ ಅದನ್ನು ಹಾದ್ರ ಅಂತಲೇ ಹೇಳ್ತಾರೆ. ಸಮಾಜದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತೇವೆ ಅಂತ ಹೇಳಿ ಅವ್ರು ಏನೇ ಮಾಡಿದರೂ ನಡೆಯುತ್ತದೆ ಅಂತ ಏನಲ್ಲ. ಬಡವ, ದಲಿತ ಇಂಥವ್ರು ಹಾದ್ರ ಮಾಡಿದ್ರು ಹಾದ್ರನೇ. ಅದರಂತೆ ರಾಜ, ಗುರು ಮುಂತಾದವರು ವ್ಯಭಿಚಾರ ಮಾಡಿದ್ರು ಹಾದ್ರನೇ.
ಅರಮನೆ ಮತ್ತು ಗುರುಮನೆಯಲ್ಲಿ ಇರುವಂಥವ್ರ ಬಗ್ಗೆ ಸಮಾಜದಲ್ಲಿ ವಿಶೇಷ ಗೌರವ. ಹಾಗಾಗಿ ಆದರ ಮಾಡುವಂಥದ್ದು ಅವರ ಗೌರವಕ್ಕೆ ಚ್ಯುತಿ ಅನ್ನುವಂಥ ಎಚ್ಚರಿಕೆಯನ್ನು ಕಿನ್ನರಿ ಬ್ರಹ್ಮಯ್ಯರವರು ಈ ವಚನದಲ್ಲಿ ನೀಡಿದ್ದಾರೆ. ಶ್ರೀಮಂತಿಕೆ, ಅಧಿಕಾರ, ಮೇಲ್ಜಾತಿ ಅಂತ ಅವ್ರು ಏನೇ ತಪ್ಪು ಮಾಡಿದರೂ ನಡೆಯುತ್ತೆ ಅಂತ ಅನ್ನುವಂಥ ವಾತಾವರಣ ಅವತ್ತಿನ ಸಮಾಜದಲ್ಲಿ ಇತ್ತು. ಅದು ಸರಿ ಅಲ್ಲ ಅನ್ನುವಂಥ ಬಂಡಾಯ ಪ್ರಜ್ಞೆ ಈ ವಚನದಲ್ಲಿದೆ. ತನ್ಮೂಲಕ ಸಾಮಾಜಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥದ್ದು ವಚನದ ಆಶಯವಾಗಿದೆ. ಈ ಲೋಕಕ್ಕೆ ಬಂದ ವ್ಯಕ್ತಿಗಳು ಬಡವ, ಶ್ರೀಮಂತ, ದಲಿತ, ಬಲಿತ ಏನೇ ಆಗಿದ್ರೂ ನೀತಿಯನ್ನು ಬಿಟ್ಟು ಬಾಳಬಾರದು. ನೈತಿಕ ನೆಲೆಗಟ್ಟು ಕುಸಿದ್ರೆ ವ್ಯಕ್ತಿಯ ವ್ಯಕ್ತಿತ್ವ ಕುಬ್ಜವಾಗುತ್ತೆ. ಆಚಾರ ವಿಚಾರ, ನೀತಿ ನಿಯಮ, ಆದರ್ಶಗಳು ಎಲ್ಲರಿಗೂ ಒಂದೇ. ಅರಮನೆ ಗುರುಮನೆಯವರಿಗೆ ಬೇರೆ, ಇನ್ನಿತರರಿಗೆ ಬೇರೆ ಅಂತ ಏನಿಲ್ಲ. ಲೌಕಿಕ ನಿದರ್ಶನದ ಮೂಲಕ, ಅಂದರೆ ಪಾತ್ರೆಯೊಳಗೆ ಇರುವಂಥ ಆಹಾರದ ಮೂಲಕ ಸಮಾಜದಲ್ಲಿರುವ ತರತಮ ಭಾವನೆಗಳನ್ನು ತೊಡೆದು ಸಮಾನತೆ ನೆಲೆಗೊಳ್ಳಬೇಕು ಅನ್ನುವಂಥ ಸದಾಶಯ ವಚನಕಾರರು. ಪ್ರಸ್ತುತ ವಚನದಲ್ಲಿ ಸಾಮಾಜಿಕ ಕಳಕಳಿ ಇದೆ, ವೈಚಾರಿಕತೆ ಇದೆ, ಮನೋವಿಜ್ಞಾನ ಇದೆ. ಮಾನವರು ಏನೆಲ್ಲ ಗೋಡೆಗಳನ್ನು ಕೆಡವಿ ಸಮಾನತೆಯಿಂದ ಬಾಳಬೇಕು ಅನ್ನುವಂಥ ಸಂದೇಶ ಇದೆ. ವಚನಗಳು ತಮ್ಮ ತತ್ವ ಸತ್ವಗಳಿಂದಾಗಿಯೇ ಅವತ್ತಿಗೆ ಮಾತ್ರ ಅಲ್ಲ, ಇವತ್ತಿಗೂ ಸಲ್ಲುವಂತೆ ಇವೆ. ಅಷ್ಟೇ ಅಲ್ಲ, ಅವು ಮುಂದೇನೂ ಕೂಡ ಸಲ್ಲುವಂಥವುಗಳೇ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಕೆಯಾಗಲಿ.
ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ, ಅರಮನೆ ಗುರುಮನೆ, ಹಿರಿದಾದ ಕಾರಣ, ಹಿರಿದಾದ ಕಾರಣ, ಹಾದರ ಸಲ್ಲದು ಕಾಣ, ಹಾದರ ಸಲ್ಲದು ಕಾಣ. ತ್ರಿಪುರಾಂತಕ ಲಿಂಗವೇ, ತ್ರಿಪುರಾಂತಕ ಲಿಂಗವೇ, ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಲ್ಲ. ಆವ ಮಡಕೆಯಾಗಲಿ, ಆವ ಮಡಕೆಯಾಗಲಿ, ಆವ ಮಡಕೆಯಾಗಲಿ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.